ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ದಿನ ಭಾನುವಾರ ಮನೆಯಲ್ಲೇ ಫ್ರೀಯಾಗಿ ಕುಳಿತಿದ್ದರಿಂದ ಇವತ್ತು ಏನು ಮಾಡೋಣ ಅಂತ ಕಾರುಣ್ಯ ಯೋಚನೆ ಮಾಡುತ್ತಿದ್ದಳು. ಕೊನೆಗೆ ಏನು ಮಾಡೋದು ಅಂತ ತಿಳಿಯದೆ ಫ್ರೆಂಡ್ಸ್ಗೆ ಫೋನ್ ಮಾಡಿ ಯಾವುದಾದರೂ ಮೂವಿಗೆ ಹೋಗೋಣ ಅಂತ ಅಂದುಕೊಂಡಳು. ಅದಕ್ಕಾಗಿ ಮನೆಯ ಲಾಕ್ ಮಾಡಿ ಹೊರಟಳು. ಗೇಟ್ ಹತ್ತಿರ ಬಂದಾಗ ಅಲ್ಲೇ ಪಕ್ಕದಲ್ಲಿ ಒಂದು ಲಾರಿ ನಿಂತಿತ್ತು. ಆ ಲಾರಿಯಿಂದ ಮೂರ್ನಾಲ್ಕು ಕೂಲಿಗಳು ಸಾಮಾನು ಇಳಿಸುತ್ತಿರುವುದನ್ನ ನೋಡಿದಳು. ಯಾರೋ ಹೊಸದಾಗಿ ಬಾಡಿಗೆಗೆ ಬರುತ್ತಿದ್ದಾರೆ ಅಂತ ಗೊತ್ತಾಯಿತು. ಯಾವ ಮನೆ ಅಂತ ಯೋಚನೆ ಮಾಡಿದಾಗ ತನ್ನ ಪಕ್ಕದ ಫ್ಲಾಟ್ ಖಾಲಿ ಇದ್ದುದು ನೆನಪಾಯಿತು. ಬಹುಶಃ ಅಲ್ಲಿಗೆ ಇರಬಹುದಾ ಅಂತ ಯೋಚಿಸುತ್ತಿದ್ದಳು. ಯಾವುದಕ್ಕೂ ಅವರನ್ನು ಮೇ ಮಾತನಾಡಿಸೋಣ ಅಂತ ಹೋಗಿ ನೋಡಿದಳು. ಆದರೆ ಅಲ್ಲಿ ಕೂಲಿಗಳ ಹೊರತು ಬೇರೆ ಯಾರೂ ಕಾಣಿಸಲಿಲ್ಲ. ಆಗಲೇ ಸಿನಿಮಾಗೆ ಟೈಮ್ ಆಗಿರುವುದರಿಂದ ಆಮೇಲೆ ನೋಡಿಕೊಳ್ಳೋಣ ಅಂತ ಗಡಿಬಿಡಿಯಿಂದ ಅಲ್ಲಿಂದ ಹೊರಟಳು. ಸಾಯಂಕಾಲ ಸಿನಿಮಾ ಮುಗಿಸಿ ಮನೆಗೆ ಬಂದಾಗ ಹೊಸದಾಗಿ ಶಿಫ್ಟ್ ಆಗುತ್ತಿರುವವರ ವಿಷಯ ನೆನಪಿಗೆ ಬಂತು. ಒಮ್ಮೆ ನೋಡಿ ಬರೋಣ ಅಂತ ಆ ಪಕ್ಕದ ಮನೆಯ ಕಡೆ ಹೋದಳು. ಆ ಮನೆಯಲ್ಲಿ ಒಬ್ಬ ಸಾಮಾನುಗಳನ್ನು ಸೆಟ್ ಮಾಡುತ್ತಿದ್ದ. ಅಲ್ಲಿಗೆ ಕಾರುಣ್ಯ ಬಂದುದನ್ನು ನೋಡಿದ. ಅವನು ನೀವು ಯಾರು ಅಂತ ಕೇಳಿದ. ಆಗ ಕಾರುಣ್ಯ ತನ್ನ ಪರಿಚಯ ಮಾಡಿಕೊಳ್ಳುತ್ತಾ, ಹಲೋ, ನನ್ನ ಹೆಸರು ಕಾರುಣ್ಯ, ನಾನು ನಿಮ್ಮ ಪಕ್ಕದ ಪ್ಲಾಟ್ ಅಲ್ಲಿ ಬಾಡಿಗೆಗೆ ಇದ್ದೇನೆ ಅಂದಳು. ಹಾಗೆ ಅವನನ್ನು ನೋಡಿದಳು. ಅವನು ಸುಮಾರು ಆರು ಅಡಿ ಎತ್ತರ ಇರಬಹುದು. ಅಗಲವಾದ ಎದೆ, ಅಜಾನುಬಾಹು ಅಂತ ಅನಿಸಿತು. ಅವನು ಕಾರುಣ್ಯವನ್ನು ನೋಡಿ, ಹಲೋ, ನನ್ನ ಹೆಸರು ಪ್ರಮೋದ್ ಅಂತ ತನ್ನ ಪರಿಚಯ ಮಾಡಿಕೊಂಡ. ಆಗ ಕಾರುಣ್ಯ, ಎಲ್ಲಿ ನಿಮ್ಮ ವೈಫ್ ಕಾಣಿಸುತ್ತಿಲ್ಲ ಅಂತ ಕೇಳಿದಳು. ನಮ್ಮ ಅತ್ತೆ ಮನೆಯಲ್ಲಿದ್ದಾಳೆ ಅಂತ ಪ್ರಮೋದ್ ಉತ್ತರಿಸಿದ. ಹೌದಾ, ಯಾವ ಊರು ಅಂತ ಕೇಳಿದಳು. ಅದು ಇನ್ನೂ ಗೊತ್ತಿಲ್ಲ ಅಂತ ಹೇಳಿದ. ಗೊತ್ತಿಲ್ಲ ಅಂದರೆ ಏನು ಅರ್ಥ? ನಿಮ್ಮ ವೈಫ್ ಊರು ನಿಮಗೆ ಗೊತ್ತಿಲ್ವಾ ಅಂತ ನಕ್ಕಳು. ಆಗ ಪ್ರಮೋದ್, ನಾನು ಇನ್ನೂ ಹುಡುಕ್ತಾ ಇದ್ದೇನೆ ಅಂತ ಹೇಳಿದ. ಹುಡುಕ್ತಾ ಇದ್ದೀರಾ, ಯಾಕೆ ಅಂತ ಕೇಳಿದಳು. ಯಾಕೆಂದರೆ ನನಗಿನ್ನೂ ಮದುವೆ ಆಗಿಲ್ಲ, ಹಾಗಾಗಿ ನಮ್ಮ ಅತ್ತೆ ಮನೆ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೇನೆ ಅಂತ ನಕ್ಕ ಪ್ರಮೋದ್. ಕಾರುಣ್ಯ ಅವನ ಮಾತನ್ನು ಕೇಳಿ ಹೊಟ್ಟೆ ತುಂಬಾ ನಕ್ಕಳು. ಅವಳು ನಗುತ್ತಿರುವಾಗ ಪ್ರಮೋದ ಅವಳನ್ನು ನೋಡುತ್ತಲೇ ಇದ್ದ. ಒಳ್ಳೆಯ ಆಕರ್ಷಕ ಮೈಕಟ್ಟು, ಹೊಳೆಯುವ ಕಣ್ಣುಗಳು. ಕಾರುಣ್ಯ ನೋಡೋದಕ್ಕೆ ಸಿನಿಮಾ ಆಕ್ಟರ್ ತರ ಇದ್ದಳು. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾಳೆ ಅಂತ ನೋಡುತ್ತಿರುವುದನ್ನು ಗಮನಿಸಿದ ಕಾರುಣ್ಯ, ಏನು ನೋಡ್ತಾ ಇದ್ದೀರಾ ಅಂತ ಕೇಳಿದಳು. ಆಗ ಪ್ರಮೋದ್ ತಡವರಿಸುತ್ತಾ, ಏನೂ ಇಲ್ಲಾರೀ, ನೀವು ನಗುವಾಗ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ಅಂದ. ನೀವು ಕೂಡ ತುಂಬಾ ಚೆನ್ನಾಗಿ ಕತೆಗಳನ್ನ ಹೇಳೀರಾ ಅಂತ ಹೇಳಿದಳು. ನಾನೆಲ್ಲಿ ಕತೆ ಹೇಳೆ ಅಂತ ಕೇಳಿದ ಪ್ರಮೋದ್. ಮತ್ತೆ ನಿಮ್ಮ ಅತ್ತೆ ಮನೆ ಬಗ್ಗೆ ಎಷ್ಟು ಚೆನ್ನಾಗಿ ಕತೆಯನ್ನು ಕಟ್ಟಿ ಹೇಳಿದ್ರಲ್ವಾ ಅಂತ ನಕ್ಕಳು. ಅಯ್ಯೋ, ನಾನು ಕತೆ ಹೇಳಲಿಲ್ಲ ರೀ, ನನ್ನ ಕಷ್ಟ ಹೇಳಿಕೊಂಡೆ ಅಷ್ಟೇ ಅಂದ. ಸರಿ, ಗೊತ್ತಾಯ್ತು. ಮತ್ತೆ ಸಾಮಾನು ಸಾಗಿಸುವ ಕೆಲಸ ಆಯ್ತಾ? ಇನ್ನು ಇದೆಯಾ? ತಿನ್ನೋದಕ್ಕೆ ಏನಾದರೂ ಮಾಡಿಕೊಂಡಿದ್ದೀರಾ ಅಂತ ಕೇಳಿದಳು. ಇಲ್ಲ ರೀ, ಇದುವರೆಗೂ ಮನೆ ಬಗ್ಗೆ ಯೋಚನೆ ಮಾಡಿದ್ದೇ ಆಯ್ತು. ಹೊಟ್ಟೆ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ, ಇನ್ನು ಹೊರಗಡೆ ಹೋಗಿ ಊಟ ಮಾಡಬೇಕು ಅಂದ. ಇವತ್ತು ಆ ಕಷ್ಟ ತೆಗೆದುಕೊಳ್ಳುವುದು ಬೇಡ. ಇವತ್ತು ನಿಮ್ಮ ಕೆಲಸ ಮುಗಿಸಿಕೊಂಡು ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಯಲ್ಲಿ ಊಟ ಮಾಡೋಣ ಅಂದಳು. ಅಯ್ಯೋ ಬೇಡ ರೀ, ನಿಮಗೆ ಯಾಕೆ ಸುಮ್ಮನೆ ತೊಂದರೆ ಅಂದ. ಇದರಲ್ಲಿ ತೊಂದರೆ ಏನು ಬಂತು? ನಾನು ನಿಮಗಾಗಿ ಸ್ಪೆಷಲ್ ಆಗಿ ಏನು ಮಾಡೋದಿಲ್ಲ, ನನಗಾಗಿ ಮಾಡಿಕೊಂಡಿದ್ರಲ್ಲಿ ಒಂದು ಲೋಟ ಎಕ್ಸಲ್ ರೈಸ್ ಹಾಕಬೇಕು ಅಷ್ಟೇ. ಪಕ್ಕದ ಮನೆಯವಳಾಗಿ ನಾನು ಇಷ್ಟನ್ನು ಮಾಡದಿದ್ದರೆ ಹೇಗೆ? ನನಗೂ ಮುಂದೆ ಬೇಕಾದರೆ ನೀವು ಸಹಾಯ ಮಾಡುತ್ತೀರಲ್ವಾ ಅಂದಳು. ಖಂಡಿತವಾಗೂ ಮಾಡ್ತೀನಿ ಅಂದ. ಹಾಗಿದ್ದರೆ ಏನು ಯೋಚನೆ ಮಾಡದೆ ಎಂಟು ಗಂಟೆಗೆ ನಮ್ಮ ಮನೆ ಹತ್ತಿರ ಬನ್ನಿ, ನಾನು ಅಡುಗೆ ರೆಡಿ ಮಾಡಿ ಇಡ್ತೀನಿ ಅಂದಳು. ಹಾಗೆ ಹೇಳಿ ತನ್ನ ಮನೆಗೆ ಹೊರಟಳು. ಕಾರುಣ್ಯ ಅಲ್ಲಿಂದ ಹೊರಡುವಾಗ ಅವಳನ್ನೇ ನೋಡುತ್ತಿದ್ದ ಪ್ರಮೋದ್ ಅವಳ ಸೌಂದರ್ಯವನ್ನು ನೋಡಿ ಮೆಚ್ಚುತ್ತ ಎಷ್ಟು ಸೂಪರ್ ಆಗಿ ಇದ್ದಾರೆ ಅಂತ ಮಲ್ಲಗೆ ಹೇಳಿದ. ಅವನು ನಿಧಾನಕ್ಕೆ ಹೇಳಿಕೊಂಡರೂ ಆ ಮಾತು ಕಾರುಣ್ಯಗಳ ಕಿವಿಗೆ ಬಿತ್ತು. ಅವಳಿಗೆ ಇಂಥ ಮಾತುಗಳು ಹೊಸದೇನೂ ಅಲ್ಲ. ಆಗಾಗ ಅವಳ ಸೌಂದರ್ಯದ ಕುರಿತು ಬೇರೆಯವರು ಮಾತನಾಡಿಕೊಂಡಿದ್ದು ಅವಳ ಕಿವಿಗೆ ಬಿದ್ದಿತ್ತು. ಹಾಗಾಗಿ ಅದನ್ನು ಕೇಳಿಸಿಕೊಂಡರೂ ಸುಮ್ಮನೆ ನಗುತ್ತಾ ತನ್ನ ಫ್ಲಾಟಿಗೆ ನಡೆದಳು. ಕಾರುಣ್ಯಳಿಗೆ ಇಪ್ಪತ್ತಾರು ವರ್ಷ. ನಾಲ್ಕು ವರ್ಷದ ಹಿಂದೆ ಮದುವೆಯಾಗಿತ್ತು. ಎರಡು ವರ್ಷ ಚೆನ್ನಾಗಿ ಸಂಸಾರ ನಡೆಸಿ ಆಮೇಲೆ ದುಡ್ಡು ಸಂಪಾದನೆಗೆ ಅಂತ ಗಂಡ ದುಬೈಗೆ ಹೋಗಿದ್ದ. ಹಾಗಾಗಿ ಮನೆಯಲ್ಲಿ ಈಗ ಅವಳು ಒಬ್ಬಳೇ ಇರುತ್ತಾಳೆ. ಆ ಫ್ಲಾಟ್ ಅಲ್ಲಿ ಈ ಮೊದಲು ಕಮಲ ಎಂಬವಳು ಇದ್ದಳು. ಅವಳ ಜೊತೆ ಕಾರುಣ್ಯ ತುಂಬಾ ಚೆನ್ನಾಗಿ ಹೊಂದಿಕೊಂಡು ಇದ್ದಳು. ಅವಳು ಕಾರುಣ್ಯಳಿಗೆ ಕ್ಲೋಸ್ ಫ್ರೆಂಡ್ ಆಗಿದ್ದಳು. ಆದರೆ ಆಮೇಲೆ ಬೇರೊಂದು ಕಡೆ ಸ್ವಂತ ಮನೆ ತೆಗೆದುಕೊಂಡಿದ್ದುದರಿಂದ ಕಮಲ ಆ ಫ್ಲಾಟ್ ಬಿಟ್ಟು ಹೋಗಿದ್ದಳು. ಅವಳು ಹೋದ ನಂತರ ಆ ಫ್ಲಾಟ್ ಖಾಲಿಯಾಯಿತು. ಸುಮಾರು ಮೂರು ತಿಂಗಳು ಖಾಲಿಯಾಗಿತ್ತು. ಇದರಿಂದ ಕಾರುಣ್ಯಗೆ ಬೇಜಾರಾಗ್ತೇ ಇತ್ತು. ಇಲ್ಯಾರು ಬರ್ತಾರಪ್ಪ ಅಂತ ಕಾಯುತ್ತಿದ್ದಳು. ಈಗ ಪ್ರಮೋದ್ಗೆ ಮಾತನಾಡಿಸಿದ ನಂತರ ಕಾರುಣ್ಯ ತನ್ನ ಮನೆಗೆ ಬಂದಳು. ಸೆಕೆಗಾಲವಾದುದರಿಂದ ಸ್ವಲ್ಪ ಸ್ನಾನ ಮಾಡಿ ಫ್ರೆಶ್ ಆಗೋಣ ಅಂತ ಅಂದುಕೊಂಡಳು. ಹಾಗೆ ಸ್ನಾನ ಮುಗಿಸಿ ಬೆಡ್ರೂಮಿಗೆ ಬಂದಳು. ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಳ್ಳುತ್ತಾ ನಿಂತಳು. ಪ್ರಮೋದ್ ತನ್ನನ್ನು ಆ ರೀತಿ ಅಲೆಯುತ್ತಾ ಹಾಗೆ ನೋಡುತ್ತಿದ್ದು ನೆನಪಾಯಿತು. ನಿಜ ಹೇಳಬೇಕೆಂದರೆ ಅವನು ಹಾಗೆ ನೋಡುವ ಹಾಗೆಯೇ ಇದ್ದೇನೆ ನಾನು. ಆದರೆ ಇಂತಹ ಸೌಂದರ್ಯ ಇದ್ದರೆ ಏನು ಪ್ರಯೋಜನ? ಎಲ್ಲೂ ಉಪಯೋಗವಾಗದೆ ವೇಸ್ಟ್ ಆಗುತ್ತಿದೆ. ನನ್ನ ಗಂಡನ ಇದೆಲ್ಲವನ್ನೂ ಬಿಟ್ಟು ಹಣದ ಹಿಂದೆ ಹೋಗಿದ್ದಾನೆ. ಈಗ ನನ್ನನ್ನು ಸರಿಯಾಗಿ ಯಾರೂ ವಿಚಾರಿಸಿಕೊಳ್ಳುತ್ತಿಲ್ಲ. ಹೀಗೆಲ್ಲ ಯೋಚಿಸುತ್ತಾ ನಿಟ್ಟುಸಿರು ಬಿಟ್ಟಳು. ಹಾಗೆ ರೆಡಿಯಾಗಿ ಬಂದು ಅಡುಗೆಯ ಕೆಲಸವನ್ನೆಲ್ಲ ಮುಗಿಸಿದಳು. ಅಷ್ಟರಲ್ಲಿ ಹೊರಗಡೆಯಿಂದ ಧ್ವನಿ ಕೇಳಿಸಿತು. ರೀ, ಒಳಗೆ ಇದ್ದೀರಾ ಅಂತ. ಪ್ರಮೋದ್ ಬಂದಿರಬಹುದು ಅಂತ ಅಂದುಕೊಂಡಳು. ಹಾ ಬಂದೆ, ಒಂದೇ ನಿಮಿಷ ಅಂತ ಹೇಳುತ್ತಾ ಹೊರಗಡೆ ಬಾಗಿಲು ತೆಗೆದಳು. ಪ್ರಮೋದ್ನನ್ನು ಒಳಗೆ ಕರೆಸಿಕೊಂಡು ಹಾಗೆ ಅಲ್ಲೇ ಸೋಫಾದಲ್ಲಿ ಕುಳಿತುಕೊಳ್ಳುವುದಕ್ಕೆ ಹೇಳಿದಳು. ಆಮೇಲೆ ಕಾರುಣ್ಯ ಮತ್ತೆ ಅಡುಗೆ ಮನೆಗೆ ಹೋಗಿ ಅವನಿಗೆ ಕುಡಿಯಲು ಜ್ಯೂಸ್ ಮಾಡುತ್ತಿದ್ದಳು. ಪ್ರಮೋದ್ ಸೋಫಾ ಮೇಲೆ ಕುಳಿತು ಹಾಗೆ ಟಿಫೈ ಮೇಲೆ ಇದ್ದ ಕೆಲವು ಮ್ಯಾಗಜಿನ್ಗಳನ್ನು ನೋಡುತ್ತಾ ಕುಳಿತಿದ್ದ. ಅದರ ಮೇಲೆ ತುಂಬಾ ಮ್ಯಾಗಜಿನ್ಗಳು ಹರಡಿಕೊಂಡಿದ್ದವು. ಅವನು ಮ್ಯಾಗಜಿನ್ ನೋಡುತ್ತಿದ್ದುದನ್ನು ಕಂಡ ಕಾರುಣ್ಯಳಿಗೆ ನೆನಪಾಯಿತು, ಅಲ್ಲಿ ಎಲ್ಲ ರೀತಿಯ ಮ್ಯಾಗಜಿನ್ ಕೂಡ ಇದೆ ಅಂತ. ಸಾಮಾನ್ಯವಾಗಿ ಬೇರೆ ಯಾರೂ ಅಲ್ಲಿಗೆ ಬರೋದಿಲ್ಲವಾದ್ದರಿಂದ ತನಗೆ ಬೇಕಾದ ಪುಸ್ತಕಗಳನ್ನೆಲ್ಲ ಕಾರುಣ್ಯ ಅಲ್ಲಿಯೇ ಹರಡಿಟ್ಟಿದಳು. ಒಂದು ವೇಳೆ ಅದು ಅವನ ಕೈಗೆ ಸಿಕ್ಕರೆ ಚೆನ್ನಾಗಿರಲ್ಲ ಅಂತ ಕೂಡಲೇ ಓಡಿ ಬಂದು ಆ ಪುಸ್ತಕಗಳನ್ನೆಲ್ಲ ತೆಗೆದು ಕೆಳಗಡೆ ಜೋಡಿಸಿಟ್ಟಳು. ಅವಳು ಗಡಿಬಿಡಿಯಲ್ಲಿ ಬಂದು ಪುಸ್ತಕಗಳನ್ನು ಸರಿಸುವಾಗ ಪ್ರಮೋದ್ ಅವಳನ್ನು ನೋಡಿದ. ಅವನ ಕಣ್ಣುಗಳಿಗೆ ಮೊಸಂಬಿಗಳು ತಂಪು ನೀಡುತ್ತಿದ್ದವು. ಸ್ವಲ್ಪ ಹೊತ್ತಲ್ಲಿ ಅವಳು ತಲೆ ಎತ್ತಿ ನೋಡಿದಾಗ ಪ್ರಮೋದ್ ಅವಳ ಕಡೆ ದಿಟ್ಟಿಸಿ ನೋಡುತ್ತಿದ್ದದ್ದು ಗೊತ್ತಾಯಿತು. ಕೂಡಲೇ ತನ್ನ ಬಟ್ಟೆ ಸರಿ ಮಾಡಿಕೊಂಡು ನಾಚಿಕೆಯಿಂದ, ನೀವು ಹೋಗಿ ಕೈ ತೊಳೆದುಕೊಳ್ಳಿ, ನಾನು ಹೋಗಿ ಊಟಕ್ಕೆ ಬಡಿಸುತ್ತೇನೆ ಅಂದಳು. ಹಾಗೆ ಹೇಳಿ ಅಡುಗೆ ಮನೆಗೆ ನಡೆದಳು. ಅವಳು ನಡೆದಾಡುತ್ತಿರುವಾಗಲೆಲ್ಲ ಪ್ರಮೋದನ ಕಣ್ಣು ಅವಳ ಮೇಲೆ ಸುಳಿಯುತ್ತಿದ್ದನ್ನು ಅವಳು ಗಮನಿಸಿದಳು. ಮಧ್ಯಾಹ್ನ ಕೂಡ ತನ್ನ ಸೌಂದರ್ಯವನ್ನು ನೋಡಿ ಸೂಪರ್ ಆಗಿದೆ ಅಂತ ಹೇಳಿದ್ದು ಕೂಡ ಅವಳಿಗೆ ನೆನಪಿಗೆ ಬಂತು. ಹಾಗಾಗಿ ಅವಳ ಉಸಿರಾಟ ಸ್ವಲ್ಪ ವೇಗವಾಗಿತ್ತು. ಹೃದಯದ ಬಡಿತ ಜೋರಾಗಿತ್ತು. ಪ್ರಮೋದನ ಕಣ್ಣುಗಳಲ್ಲಿ ಅವನ ಆಸೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಈ ಕಡೆ ತುಂಬಾ ದಿನಗಳಿಂದ ಅವಳ ಗಂಡನೂ ಕೂಡ ದೂರ ಇದ್ದುದರಿಂದ ಅವಳ ಮನಸ್ಸು ಕೂಡ ಮಾತನ್ನು ಕೇಳುತ್ತಿರಲಿಲ್ಲ. ಕಂಟ್ರೋಲ್ ಕಾರುಣ್ಯ, ಕಂಟ್ರೋಲ್ ಅಂತ ತನಗೆ ತಾನೇ ಸಾಂತ್ವನ ಹೇಳಿಕೊಳ್ಳುತ್ತಾ ತನ್ನ ಸೀರೆಯನ್ನು ಸರಿಯಾಗಿ ಕಟ್ಟಿಕೊಂಡು ಎಲ್ಲವೂ ಸರಿಯಾಗಿ ಇದೆ ಅಂತ ಅಂದುಕೊಳ್ಳುತ್ತಾ ತನ್ನ ಕೆಲಸವನ್ನು ಮಾಡುತ್ತಿದ್ದಳು. ಪ್ರಮೋದ್ ಡೈನಿಂಗ್ ಟೇಬಲ್ ಬಳಿ ಕುಳಿತಿದ್ದ. ಅವನಿಗೆ ಊಟಕ್ಕೆ ಪ್ಲೇಟ್ ಇಟ್ಟು ಅನ್ನವನ್ನು ಬಡಿಸಿ ಸಾಂಬಾರ್ ತರಲು ಮತ್ತೆ ಕಿಚನ್ಗೆ ಬಂದಳು. ಆಗಲೂ ಸಹ ಪ್ರಮೋದ್ ಕಣ್ಣು ಅವಳನ್ನು ಸ್ಕ್ಯಾನ್ ಮಾಡುತ್ತಿದ್ದುದು ಅವಳಿಗೆ ಗೊತ್ತಾಯಿತು. ಅಡುಗೆ ಮನೆಗೆ ಬಂದಾಗ ಪ್ರಮೋದನ ಕಣ್ಣು ತನ್ನಲ್ಲಿ ಅಂಥದ್ದೇನನ್ನು ನೋಡುತ್ತಿತ್ತು ಅಂತ ತನ್ನನ್ನೊಮ್ಮೆ ತಾನು ಸರಿಯಾಗಿ ನೋಡಿಕೊಂಡಳು. ಅವಳ ಸೀರೆ ಸೆರಗು ಸ್ವಲ್ಪ ಸರಿದಿದ್ದರಿಂದ ಅವಳ ಹೊಟ್ಟೆಯ ಭಾಗ, ಬೆನ್ನು ಸ್ವಲ್ಪ ಕಾಣಿಸುತ್ತಿತ್ತು. ಅವಳು ಅದನ್ನು ಕೂಡಲೇ ಸರಿಮಾಡಿಕೊಂಡು ಮತ್ತೊಮ್ಮೆ ಅವನಿಗೆ ಏನೂ ಕಾಣಿಸದ ಹಾಗೆ ಎಲ್ಲವನ್ನೂ ಅಡ್ಜಸ್ಟ್ ಮಾಡಿಕೊಂಡಳು. ಈಗ ಮತ್ತೊಮ್ಮೆ ಪ್ರಮೋದನ ಹತ್ತಿರ ಹೋಗಿ ಸಾಂಬಾರ ಬಡಿಸುತ್ತಿದ್ದಳು. ಅವನ ಮುಖದಲ್ಲಿ ನಿರಾಶೆ ಎದ್ದು ಕಾಣಿಸುತ್ತಿತ್ತು. ಅವನ ಉದ್ದೇಶ ಏನು ಎನ್ನುವುದು ಅವಳಿಗೆ ಆಗಲೇ ಸ್ಪಷ್ಟವಾಗಿತ್ತು. ಪ್ರಮೋದ ಪಕ್ಕದಲ್ಲಿ ನಿಂತುಕೊಂಡು ಅವನಿಗೆ ಊಟ ಮಾಡಲು ಹೇಳಿದಳು. ಪಕ್ಕದಲ್ಲಿ ಹಾಕಿರುವ ಫ್ಯಾನ್ ಗಾಳಿಗೆ ಅವಳ ಸೀರೆ ಸೆರಗು ಸ್ವಲ್ಪ ಹಾರಾಡುತ್ತಿತ್ತು. ಅದು ಆಗಾಗ ಮಿಂಚಿ ಹೋಗುವ ರೀತಿಯಲ್ಲಿ ಪ್ರಮೋದನಿಗೆ ಖುಷಿ ಕೊಡುತ್ತಿತ್ತು. ಪ್ರಮೋದ್ ಏನನ್ನೂ ಮಾತನಾಡದೆ ಅವಳ ಸೌಂದರ್ಯದ ಬಗ್ಗೆ ಯೋಚನೆ ಮಾಡುತ್ತಿದ್ದ. ಈ ಸೌಂದರ್ಯಕ್ಕಾಗಿಯೇ ಅಲ್ಲವ ಜಗತ್ತಿನಲ್ಲಿ ಅದೆಷ್ಟೋ ಯುದ್ಧಗಳು ನಡೆದಿದೆ ಅಂತ ಮನಸ್ಸಿನಲ್ಲಿ ಲೆಕ್ಕಾಚಾರ ಹಾಕುತ್ತಿದ್ದ ಅವನು. ಮಾತನಾಡದೆ ಊಟ ಮಾಡುತ್ತಿರುವಾಗ ಊಟ ಹೇಗಿದೆ ಅಂತ ಕೇಳಿದಳು. ಚೆನ್ನಾಗಿದೆ, ನೀವು ಕೂಡ ಬನ್ನಿ, ಊಟ ಮಾಡಿ ಅಂದ. ಪರ್ವಾಗಿಲ್ಲ, ನಾನು ಆಮೇಲೆ ತಿನ್ನುತ್ತೇನೆ ಅಂದಳು. ಇಲ್ಲ ಇಲ್ಲ, ಈಗಲೇ ಬನ್ನಿ, ನಾವು ಜೊತೆಯಲ್ಲಿ ಊಟ ಮಾಡೋಣ ಅಂದ. ಸರಿ ಎಂದಳು ಕಾರುಣ್ಯ. ಪ್ರಮೋದನ ಎದುರಿಗೆ ಕುಳಿತುಕೊಂಡು ತಿನ್ನಲು ತಯಾರಾದಳು. ಪ್ಲೇಟ್ ತೆಗೆದುಕೊಂಡು ಪ್ರಮೋದನ ಹತ್ತಿರ ಇಟ್ಟಿರುವ ಪಾತ್ರಗಳಿಂದ ತನಗೆ ಬಡಿಸಿಕೊಳ್ಳುತ್ತಿದ್ದಳು. ಆಗ ಮತ್ತೊಮ್ಮೆ ಪ್ರಮೋದನಿಗೆ ಅವಳ ಸೌಂದರ್ಯವನ್ನು ಹತ್ತಿರದಿಂದ ನೋಡುವ ಅವಕಾಶ ಸಿಕ್ಕಿತ್ತು. ಕಾರುಣ್ಯ ತನ್ನ ಬಟ್ಟೆಯನ್ನು ಸರಿಮಾಡಿಕೊಳ್ಳುವುದರ ಮೊದಲೇ ಅವನ ಕಣ್ಣುಗಳು ಎಲ್ಲವನ್ನೂ ನೋಡಿಬಿಟ್ಟಿದ್ದವು. ಖುಷಿಯಿಂದ ಹೊಳೆಯುತ್ತಿದ್ದವು. ಪ್ರಮೋದ್ ತನ್ನ ಖಾಲಿ ತಟ್ಟೆಯನ್ನು ಅವಳ ಕಡೆ ನೀಡಿ ಇನ್ನಷ್ಟು ಬಡಿಸಲು ಹೇಳಿದನು. ಹಾಗೆ ಮತ್ತೆ ಎಲ್ಲಾದರೂ ಅವಕಾಶ ಸಿಗುತ್ತ ಅಂತ ಕಾಯುತ್ತಿದ್ದ. ಆದರೆ ಅವಳು ಮತ್ತೊಮ್ಮೆ ಅಂತಹ ಅವಕಾಶ ನೀಡಲಿಲ್ಲ. ಊಟದ ನಂತರ ಪ್ರಮೋದ್, ನಾನು ಈಗ ಹೋಗುತ್ತೇನೆ ಎಂದು ಹೇಳಿದ. ಅವಳು, ಅಯ್ಯೋ, ಇನ್ನು ಸ್ವಲ್ಪ ಕುಳಿತುಕೊಳ್ಳಿ, ಹೋಗಿ ಏನು ಮಾಡ್ತೀರಾ ಎಂದು ಕೇಳಿದಳು. ಆಯ್ತು ಅಂತ ಪ್ರಮೋದ್ ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇದ್ದ. ಇಬ್ಬರೂ ಎದುರುಬದುರಾಗಿ ಕುಳಿತರು. ನಿಮ್ಮವರು ಏನು ಮಾಡ್ತಾರೆ? ಪ್ರಮೋದ್ ಕೇಳಿದ. ಅವರು ದುಬೈನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ನಾನು ಒಬ್ಬಳೇ ಇಲ್ಲೇ ಇದ್ದೇನೆ ಅಂದಳು. ನಿಮ್ಮನ್ನು ಹೀಗೆ ಒಂಟಿಯಾಗಿ ಬಿಟ್ಟು ಹೋಗುವುದು ಹೇಗೆ ಸಾಧ್ಯ ಎಂದು ಪ್ರಮೋದ್ ಕಳವಳಗೊಂಡು ಕೇಳಿದ. ಅದು ಹೌದು, ಅವರು ನನ್ನನ್ನು ಹೀಗೆ ಬಿಟ್ಟು ಹೋಗಬಾರದು ಎಂದು ಎಲ್ಲರಿಗೂ ಅನಿಸುತ್ತದೆ. ಆದರೆ ಅದು ಹೇಗೋ ಅವರಿಗೆ ಮಾತ್ರ ಅನಿಸಲಿಲ್ಲ. ಏನು ಮಾಡೋದು, ಇದು ನನ್ನ ಹಣೆಬರಹ ಎಂದು ಅವಳು ನಿರಾಳವಾಗಿ ಉತ್ತರಿಸಿದಳು. ಅದನ್ನು ಕೇಳಿ ಪ್ರಮೋದನ ಮನಸ್ಸಿನಲ್ಲಿ ಏನೋ ಭಾವನೆ ಉಕ್ಕಿ ಬಂತು. ಆದರೆ ತಕ್ಷಣವೇ ವಿಷಯವನ್ನು ಬದಲಾಯಿಸಿದ. ಹಾಗೆ ಇವರಿಬ್ಬರು ಸಿನಿಮಾ, ರಾಜಕೀಯ ವಿಷಯಗಳ ಬಗ್ಗೆ ತುಂಬಾ ಹೊತ್ತು ಮಾತನಾಡಿದರು. ಎಷ್ಟು ಮಾತನಾಡಿದರೂ ಇನ್ನೂ ಏನಾದರೂ ಮಾತನಾಡಬೇಕೆಂಬ ಭಾವನೆ ಉಳಿಯುತ್ತಲೇ ಇತ್ತು. ಪ್ರಮೋದ ಅವಳು ಮತ್ತೆ ಎದ್ದು ಹೋಗುತ್ತಾಳ ಎಂದು ನಿರೀಕ್ಷೆಯಿಂದ ಅವಳ ಕಡೆ ನೋಡುತ್ತಿದ್ದ. ಅವಳು ಅದನ್ನು ಗಮನಿಸಿ ಸ್ವಲ್ಪ ಹೊತ್ತು ಸುಮ್ಮನೆ ಕಿಚನ್ದ ಹೋಗಿ ಏನೋ ಚೆಕ್ ಮಾಡಿ ಬಂದಂತೆ ಮಾಡಿದಳು. ಹಾಗೆ ಹೋಗುವಾಗ ಅವನು ತನ್ನ ಕಡೆ ಹೇಗೆ ನೋಡುತ್ತಿದ್ದಾನೆ ಅಂತ ಗಮನಿಸಿದಳು. ಅದು ಅವಳಿಗೆ ಒಂದು ರೀತಿಯ ಖುಷಿ ಕೊಡುತ್ತಿತ್ತು. ಹೀಗೆ ನೋಡುತ್ತಾ ಅವನೇನಾದರೂ ಮುಂದುವರಿಯಬಹುದಾ ಅಂತ ಅಂದುಕೊಳ್ಳುತ್ತಿದ್ದಳು. ಈ ಕಡೆ ಪ್ರಮೋದನ ಮನಸ್ಸಿನಲ್ಲೂ ಕೂಡ ಆಸೆ ಹೆಚ್ಚಾಗುತ್ತಿತ್ತು. ಆದರೆ ಮೊದಲನೆಯ ದಿನವೇ ಅಷ್ಟು ಮುಂದುವರಿಯಬಾರದು ಅಂತ ಸುಮ್ಮನಿದ್ದ. ಆದರೆ ಸ್ವಲ್ಪ ಟ್ರೈ ಮಾಡಿದರೆ ಇವಳು ತನಗೆ ಸುಲಭವಾಗಿ ಒಪ್ಪಿಕೊಳ್ಳುತ್ತಾಳೆ ಅಂತ ಗೊತ್ತಿತ್ತು. ನಿಮ್ಮ ಹವ್ಯಾಸಗಳು ಏನು ಎಂದು ಪ್ರಮೋದ ಕೇಳಿದ. ನನಗೆ ಪುಸ್ತಕ ಓದುವುದು ಬಹಳ ಇಷ್ಟ. ನನ್ನನ್ನು ಪುಸ್ತಕದ ಹುಳು ಅಂತ ಎಲ್ಲರೂ ಹೇಳುತ್ತಾರೆ ಅಂದಳು. ನನಗೂ ಕೂಡ ಪುಸ್ತಕಗಳನ್ನು ಓದುವುದು ಇಷ್ಟ. ನೀವು ಯಾವ ರೀತಿಯ ಪುಸ್ತಕಗಳನ್ನು ಓದುತ್ತೀರಿ ಎಂದು ಕೇಳಿದ. ನಾನು ಕಾದಂಬರಿಗಳು ಮತ್ತು ಕತೆಗಳನ್ನು ಓದುತ್ತೇನೆ. ನೀವು? ಅವಳು ಕೇಳಿದಳು. ನಾನು ಕೂಡ ಕತೆಗಳನ್ನು ಓದುತ್ತೇನೆ. ಆದರೆ ನಿಮಗೆ ನೀವು ಆವಾಗ ಅಡಗಿಸಿಟ್ಟ ಆ ಪುಸ್ತಕವೇ ಹೆಚ್ಚು ಇಷ್ಟವೇನೋ ಎಂದನು ಮುಗುಲ್ನಗುತ್ತಾ. ಅವಳು ಆಶ್ಚರ್ಯದಿಂದ, ಓ, ಅದನ್ನು ನೀವು ನೋಡಿದಿರಾ ಎಂದು ನಾಚಿಕೆಯಿಂದ ಕಣ್ಣೆತ್ತಿ ಕೇಳಿದಳು. ಅಯ್ಯೋ, ಅದಕ್ಕೆ ಅಷ್ಟು ಯಾಕೆ ನಾಚಿಕೆ ಪಡುತ್ತೀರಿ? ಅದರಲ್ಲಿ ಏನೂ ತಪ್ಪಿಲ್ಲ. ನನ್ನ ಬಳಿ ಕೂಡ ಒಳ್ಳೆಯ ಪುಸ್ತಕಗಳ ಕಲೆಕ್ಷನ್ ಇದೆ. ನಿಮಗೆ ಬೇಕಾದರೆ ನಾನು ಕೊಡುತ್ತೇನೆ ಎಂದನು. ಹೌದಾ, ಹಾಗಿದ್ರೆ ನಿಮ್ಮ ಹತ್ತಿರ ಇರೋದೆಲ್ಲ ನನಗೆ ಬೇಕು ಎಂದಳು ಅವಳು ನಗುತ್ತಾ. ಸರಿ, ನಾನು ಈಗ ಹೊರಡುತ್ತೇನೆ ಅಂತ ಹೇಳಿದ ಪ್ರಮೋದ್. ಇಷ್ಟು ಬೇಗನ? ಸ್ವಲ್ಪ ಹೊತ್ತು ಇಲ್ಲೇ ಕುಳಿತುಕೊಳ್ಳಿ, ಅಲ್ಲಿ ಹೋಗಿ ಏನು ಮಾಡುತ್ತೀರಾ ಅಂತ ಕೇಳಿದಳು. ಏನಿಲ್ಲ, ಬೆಳಗ್ಗೆಯಿಂದ ಶಿಫ್ಟಿಂಗ್ ಕೆಲಸದಲ್ಲಿ ಸುಸ್ತಾಗಿದೆ, ಸ್ವಲ್ಪ ನಿದ್ದೆ ಮಾಡಬೇಕು ಅಂದ. ಇನ್ನೇನು ಅವನು ಹೊರಟು ಬಿಡುತ್ತಾನೆ ಅನ್ನುವಾಗ ಕಾರುಣ್ಯಗೆ ಆ ಅವಕಾಶವನ್ನು ಮಿಸ್ ಮಾಡಿಕೊಳ್ಳುವ ಮನಸ್ಸಿರಲಿಲ್ಲ. ಪ್ರಮೋದ್ ತನ್ನ ಕಡೆ ನೋಡುತ್ತಿದ್ದರೂ ಅವನಾಗಿಯೇ ಮುಂದುವರಿಯುತ್ತಿರಲಿಲ್ಲ. ಈಗ ಅವನಾಗಿ ಆಸೆ ಹೇಳಲಿಲ್ಲ ಅಂದರೆ ತಾನಾದರೂ ಒಂದು ಹೆಜ್ಜೆ ಮುಂದು ಇಡಬೇಕು ಅಂತ ಅಂದುಕೊಂಡಳು. ನೀವು ಬೇಕಾದ್ರೆ ಇಲ್ಲೇ ಮಲಗಬಹುದು, ಇಲ್ಲಿ ಬೇರೆ ಯಾರೂ ಇಲ್ಲ ಅಂತ ಹೇಳಿದಳು. ಪ್ರಮೋದ್ಗೆ ಒಮ್ಮೆ ಆಶ್ಚರ್ಯವಾಯಿತು. You mean ಎಂದು ಪ್ರಮೋದ ಕೇಳಿದ. ಹೌದು, ನಾನಾಗೇ ಕೇಳುತ್ತಿದ್ದೇನೆ ಅಂತ ಹೇಳುತ್ತಾ ಅವನ ಹತ್ತಿರ ಹೋದಳು. ಅವನಿಗೆ ತುಂಬಾ ಹತ್ತಿರವಾಗಿ ನಿಂತುಕೊಂಡಾಗ ಪ್ರಮೋದ್ ತನ್ನ ಕೈಯಿಂದ ಅವಳನ್ನು ಒಮ್ಮೆ ಬಳಸಿಕೊಂಡ. ಹಾಗೆ ಅವಳ ಅದನ್ನು ಹಿಡಿದು ತನ್ನೆಡೆಗೆ ಎಳೆದುಕೊಂಡ. ಅವಳು ಕೂಡಲೇ ತನ್ನ ಕೈಗಳನ್ನು ಅವನ ಕುತ್ತಿಗೆಯ ಸುತ್ತ ಹಾಕಿ ಅವನಿಗೊಂದು ಮುತ್ತು ಕೊಟ್ಟಳು. ಇಲ್ಲಿಯೇ ಎಲ್ಲ ಬೇಡ, ಬೆಡ್ರೂಮ್ಗೆ ಹೋಗೋಣ ಅಂದಳು. ಆ ಮಾತನ್ನು ಕೇಳಿ ಪ್ರಮೋದ್ ಅವಳನ್ನು ಎತ್ತುಕೊಂಡು ಬೆಡ್ರೂಮ್ ಗೆ ಹೋದ. ನಿಮ್ಮ ಬೆಡ್ರೂಮ್ ಸೂಪರ್ ಆಗಿದೆ. ಇಲ್ಲಿ ಮಲಗಿದರೆ ಪ್ರತಿ ರಾತ್ರಿ ಕೂಡ ವಸಂತ ಆಗಬಹುದು ಅಂದ. ಆಗ ಕಾರುಣ್ಯ, ನಮ್ಮ ಮನೆಯಲ್ಲಿ ಹಾಗಿಲ್ಲ, ಪ್ರತಿ ರಾತ್ರಿ ವಸಂತವಲ್ಲ, ವಸಂತಕ್ಕೊಮ್ಮೆ ರಾತ್ರಿ ಬರುತ್ತದೆ ಅಂದಳು. ಏನು ಹಾಗಂದ್ರೆ ಅಂತ ಕೇಳಿದ ಪ್ರಮೋದ್. ನನ್ನ ಗಂಡ ಯಾವಾಗ ದುಬೈಗೆ ಹೋದರೋ ಆ ದಿನದಿಂದ ನನ್ನ ಸುಖ ಬರೀ ಹಣಕ್ಕೆ ಮಾತ್ರ ಸೀಮಿತವಾಗಿದೆ. ನೀನು ಬೇರೆ ಇಂಥ ಪ್ರಶ್ನೆ ಕೇಳ್ತಾ ಸಮಯ ವೇಸ್ಟ್ ಮಾಡ್ತಾ ಇದ್ದೀಯಾ ಅಂತ ಹೇಳುತ್ತಾ ಅವನನ್ನು ತನ್ನ ಮೇಲೆ ಎಳೆದುಕೊಂಡಳು. ಅವಳ ಮಾತನ್ನು ಕೇಳುತ್ತಾ ಪ್ರಮೋದ್ಗೆ ಇನ್ನೆಷ್ಟು ಆಸೆ ಬಂತು. ಆದರೂ ಎಲ್ಲವನ್ನೂ ತಡೆ ಹಿಡಿದುಕೊಂಡು ನಿಧಾನವಾಗಿ ಅವಳ ಜೊತೆ ಎಲ್ಲವನ್ನೂ ಸವಿಯುತ್ತಿದ್ದ. ಇವತ್ತಿನ ದಿನ ನನಗೆ ಮೊದಲನೆಯ ರಾತ್ರಿ ನೆನಪಿಸುತ್ತಾ ಇದೆ ಎಂದಳು. ಇಲ್ಲ, ಇದು ನಮಗೆ ಹೊಸ ಆರಂಭ ಅಂದ ಪ್ರಮೋದ್. ನಿನ್ನನ್ನು ಮದುವೆಯಾಗುವ ಅದೃಷ್ಟಶಾಲಿ ಯಾರೋ ಅಂತ ಹೇಳಿದಳು. ಆದರೆ ಈಗ ನಾನು ಅದೃಷ್ಟಶಾಲಿ ಅಂತ ಹೇಳಿದ ಪ್ರಮೋದ್. ನೀನಿನ್ನು ನಿನ್ನ ಅತ್ತೆ ಮನೆಯ ದಾರಿ ಹುಡುಕಬೇಕಲ್ವಾ ಅಂದಳು ನಗುತ್ತಾ. ನಿನ್ನ ಗಂಡ ವಾಪಸ್ ಬರುವವರೆಗೂ ನಾನು ಅತ್ತೆ ಮನೆಯನ್ನು ಹುಡುಕುವುದಿಲ್ಲ ಎಂದ ಪ್ರಮೋದ್. ನಿಜವಾಗಲೂ ಅಂತ ಸಂತೋಷದಿಂದ ಅವನನ್ನು ಅಪ್ಪಿಕೊಂಡಳು. ಇದು ಹೀಗೆ ಮುಂದುವರೆಯಿತು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.